ಮೊದಲ ಮಳೆ, ಮೊದಲ ಪ್ರೀತಿ. ಇಲ್ಲಿ ಇಬ್ಬರ ನಡುವೆ ಮೊದಲ ಪ್ರೀತಿ ಶುರುವಾಗುವಂತಹ ಒಂದು ಸುಂದರವಾದ ಕತೆ ಇದೆ, ಕೇಳಿ ಸ್ನೇಹಿತರೆ. ಮಳೆ ಕೆಲವರಿಗೆ ನೆನಪುಗಳನ್ನು ತರುತ್ತವೆ, ಕೆಲವರಿಗೆ ಹೊಸ ಕಥೆಯನ್ನು ಕೊಡುತ್ತದೆ. ಇದೇ ಆರವ್ ಮತ್ತು ಅನನ್ಯ ಅವರ ಮೊದಲ ಪ್ರೀತಿಯ ಕತೆ. ಸ್ನೇಹಿತರೆ, ತುಂಬ ಮಳೆ ಬೀಳ್ತಾ ಇರುತ್ತೆ. ಆರವ್ ಮಳೆ ನಿಂತು ಹೋಗುವ ನಿರೀಕ್ಷೆಯಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿರ್ತಾನೆ. ಒಬ್ಬಳು ಸುಂದರವಾದ ಹುಡುಗಿ ಮಳೆಯಿಂದ ಒದ್ದೆಯಾಗುತ್ತಾ ಬಸ್ ಸ್ಟ್ಯಾಂಡ್ ಕಡೆ ಓಡಿ ಬರ್ತಾಳೆ. ಅವನ ಕಡೆ ಒಂದು ಛತ್ರಿ ಮಾತ್ರ ಇರುತ್ತೆ. ಹುಡುಗಿಗೆ ನೋಡಿ ಒಂದು ಕ್ಷಣನೂ ತಡ ಮಾಡದೆ ಅವನು ಛತ್ರಿಯನ್ನು ಆಕೆಯ ಕಡೆಗೆ ಹಿಡಿಯುತ್ತಾನೆ. ಅನನ್ಯ ಸ್ವಲ್ಪ ನಾಚಿಕೆಯಿಂದ thank you, ಇಲ್ಲದಿದ್ದರೆ ನಾನು ಸಂಪೂರ್ಣ ಒದ್ದೆಯಾಗಿ ಹೋಗುತ್ತಿದ್ದೆ ಅಂತ ಹೇಳ್ತಾಳೆ. ಆರವ್ ನಗುತ್ತಾ ಹೇಳ್ತಾನೆ, ಮಳೆ ಪ್ರೀತಿಯನ್ನು ತರಬೇಕು ಹೊರತು ಶೀತವನ್ನು ತರಬಾರದು ಅಂತ ನನ್ನ ಅಮ್ಮ ಯಾವಾಗಲೂ ಹೇಳ್ತಾಳೆ ಅಂತ. ಇಬ್ಬರು ನಗ್ತಾ ಬಸ್ ಸ್ಟ್ಯಾಂಡ್ ಹೊರಗೆ ಒಂದೇ ಛತ್ರಿಯಲ್ಲಿ ನಿಂತಿರುತ್ತಾರೆ. ಹಲವಾರು ಮಾತುಗಳು ಆರಂಭವಾಗುತ್ತವೆ. ಕಾಲೇಜಿನ ಬಗ್ಗೆ, ತಮ್ಮ ಕನಸಿನ ಬಗ್ಗೆ, ಅವರ ಹವ್ಯಾಸಗಳ ಬಗ್ಗೆ ಮಾತಾಡ್ತಾ ಇರ್ತಾರೆ. ಸ್ನೇಹಿತರೆ, ಮಳೆಯ ಹನಿ ಪ್ರತಿ ಬಾರಿಯೂ ಬೀಳುವಾಗಲೂ ಕೂಡ ಅವರ ಇಬ್ಬರ ನಡುವೆ ಹೊಸ ಭಾವನೆ ಹುಟ್ಟುತ್ತಾನೆ ಹೋಗುತ್ತದೆ. ಅಷ್ಟರಲ್ಲಿ ಬಸ್ ಕೂಡ ಬರುತ್ತದೆ. ಇಬ್ಬರು ಬಸ್ನ ಏರಿ ಕೊನೆಯ ಸ್ಟಾಪ್ವರೆಗೂ ಕೂಡ ನಗುತ್ತಾ ಲವಲವಿಕೆಯಿಂದ ಸಾಗುತ್ತಲೇ ಇರುತ್ತಾರೆ. ಸ್ನೇಹಿತರೆ, ಬಸ್ ನಿಲ್ಲುವಾಗ ಆರವ್ ಧೈರ್ಯ ಮಾಡಿ ಹೇಳ್ತಾನೆ, ಇಂದು ಮಳೆ ನನಗೆ ನಿನ್ನನ್ನು ಕೊಟ್ಟಿತು, ನಾಳೆ ಮಳೆ ಬಾರದಿದ್ದರೂ ನಮ್ಮ ಸ್ನೇಹ ಬರಲಿ ಅಂತ. ಆಗ ಅನನ್ಯ ನಗುತ್ತಾ ಹೇಳ್ತಾಳೆ, ಸ್ನೇಹಕ್ಕಿಂತ ಹೆಚ್ಚು ಬರಬಹುದು ಅನಿಸ್ತಿದೆ, ನೋಡೋಣ ಅಂತ. ಹಾಗೆ ಇಬ್ಬರು ನಗು ನಗುತ್ತಾ ಹೊರಟು ಹೋಗುತ್ತಾರೆ. ಸ್ನೇಹಿತರೆ, ಕೆಲವು ಮಳೆಯ ಹನಿಗಳು ಹೃದಯದಲ್ಲಿ ನೆನಪನ್ನು ಬರೆದು ಹೋಗುತ್ತದೆ. ಮಳೆ ಪ್ರೀತಿಯ ಭಾಷೆ, ಅದನ್ನು ಹೃದಯದಿಂದ ಮಾತ್ರ ಕೇಳಬಹುದು. ಏನಂತೀರಾ ಸ್ನೇಹಿತರೆ? ನಿಮಗೆ ಈ ಕತೆ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕ್ ಹಾಗೂ ನಮ್ಮ ಚಾನಲ್ನ Subscribe ಮಾಡಿಕೊಳ್ಳಿ. ಮತ್ತೆ ಇದೇ ತರಹದ ಸುಂದರವಾದ ಕತೆಗಳೊಂದಿಗೆ ಬರುತ್ತೇನೆ. Thank you.